ಪುತ್ತೂರು ತಾಲೂಕಿನ ಇರ್ದೆ ಪಳ್ಳಿತ್ತಡ್ಕ ಎಂಬಲ್ಲಿ ಅಂತ್ಯ ವಿಶ್ರಾಂತಿ ಹೊಂದಿರುವ ವಲಿಯುಳ್ಳಾಯಿರವರ ಉರುಸ್ ಮುಬಾರಕ್ ಸಮಾರಂಭ ಏಪ್ರಿಲ್ ಇಪ್ಪತ್ತರಿಂದ ಇಪ್ಪತ್ತ ಆರರ ತನಕ ಧಾರ್ಮಿಕ ಮತ್ತು ಪ್ರಭಾಷಣಗಳೊಂದಿಗೆ ಅಸಾಯದ್ ಕೆಎಸ್ ಅಟಕೋಯ ತಂಗಲ್ ಕೊಂಬೋಲ್ ಅವರ ಘನ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ ಎಂದು ಕೋರಿಂಗಿಲ ಜುಮಾ ಮಸೀದಿ ಉಪಾಧ್ಯಕ್ಷ ಅಲಿ ಕುഞ്ഞಿಯಾಜಿ ಕೋರಿಂಗಿಲ ತಿಳಿಸಿದ್ದಾರೆ. ಅವರು ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಏಪ್ರಿಲ್ ಇಪ್ಪತ್ತರಂದು ಅಸಾಯದ್ ಆಶಿಂ ಬಲಾವಿ ತಂಗಲ್ ಕೋರಿಂಗಿಲ ಅವರ ದುವಾವನ್ನ ನೆರವೇರಿಸಲಿದ್ದಾರೆ. ಕೋರಿಂಗಿಲ ಮಸೀದಿ ಖತೀಬ್ ಅಲ್ ಅಜ್ ಜೆಎಸ್ ಅಯೂಬ್ ವಹಾಬಿ ಗಡಿಯಾರವನ್ನ ಉದ್ಘಾಟಿಸಲಿದ್ದಾರೆ. ಫಾರೂಕ್ ನಯೀಮಿ ಕೊಲ್ಲ ಮುಖ್ಯ ಪ್ರಭಾಷಣವನ್ನ ನೀಡಲಿದ್ದಾರೆ. ಇನ್ನು ಏಪ್ರಿಲ್ ಇಪ್ಪತ್ತೊಂದರಂದು ಅಬುರಾಬಿ ಸ್ವದ ಕುತುಲ್ ಬಾಕಾವಿ ಕೊಲ್ಲಂ, ಏಪ್ರಿಲ್ ಇಪ್ಪತ್ತೆರಡರಂದು ಸಿಕೆ ರಾಶಿದ್ ಬುಖಾರಿ ಕುಟ್ಯಾಡಿ, ಏಪ್ರಿಲ್ ಇಪ್ಪತ್ಮೂರರಂದು ಅಲ್ ಆಫಿಲ್ ಮಾಹಿನ್ ಮನ್ನಾನಿ, ಏಪ್ರಿಲ್ ಇಪ್ಪತ್ನಾಲ್ಕರಂದು ಜಬ್ಬಾರ್ ಸಾಕಾಫಿ ಪಾತೂರ್, ಏಪ್ರಿಲ್ ಇಪ್ಪತ್ತೈದರಂದು ಶೈಬುಲ್ ಐತಾಮಿ ವಯನಾಡ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ. ಏಪ್ರಿಲ್ ಇಪ್ಪತ್ತಾರರಂದು ಉರುಸ್ ಸಮಾರೋಪ ಸಮಾರಂಭ ಕೂಡ ಜರುಗಲಿದೆ. ಅಂದು ಸಂಜೆ ಅಲ್ ಅಜೀಸ್ ಅಯೂಬ್ ವಹಬಿ ನೇತೃತ್ವದಲ್ಲಿ ಮೌಲೂದ್ ಪಾರಾಯಣ ನಡೆಯಲಿದೆ. ರಾತ್ರಿ ಸೌಹಾರ್ದ ಸಂಗಮ ನಡೆಯಲಿದೆ. ಅಸಾಯದ್ ಆಶಿಂ ಬಲಾವಿ ತಂಗಲ್ ಕೋರಿಂಗಿಲ ಉದ್ಘಾಟಿಸಲಿದ್ದು, ಕೆಮ್ರಾ ಕೆಐಸಿ ಪ್ರಾಧ್ಯಾಪಕ ಅನೀಸ್ ಕೌಸರಿ ದಿಕ್ಸೂಚಿ ಭಾಷಣವನ್ನ ಮಾಡಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕೋರಿಂಗಿಲ ಜುಮಾ ಮಸೀದಿ ಅಧ್ಯಕ್ಷ ಮಹಮ್ಮದ್ ಕುഞ്ഞಿಯಾಜಿ, ಉರುಸ್ ಕಮಿಟಿ ಅಧ್ಯಕ್ಷ ಅಬುಬುಕ್ಕರ್ ಟಿಎಂ, ಕೋರಿಂಗಿಲ ಜುಮಾ ಮಸೀದಿ ಪ್ರಧಾನ ಕಾರ್ಯದರ್ಶಿ ಮೂಸಾ ಕುഞ്ഞಿ ಬೆಟ್ಟಂಪಾಡಿ ಉಪಸ್ಥಿತರಿದ್ದರು.
ಇದೆ, ನೀವು ಬಂದು ಅದನ್ನು ನೋಡಿ ಅದನ್ನು ಏನಂತ ವಿಚಾರಿಸಬೇಕೆಂದು ಹೇಳಿದರು. ಅದರಂತೆ ಆ ಪವಾಡಗಳ ಇದರಿಂದಾಗಿ ಕೊರಿಂಗಿಲ ಜಮಾತ್ ಕಮಿಟಿ ಅದನ್ನು ಸ್ವೀಕರಿಸಿ ಅದನ್ನು ಅಲ್ಲಿಂದ ಈಚೆಗೆ ಉರೂಸ್ ಸಮಾರಂಭವನ್ನು ನಡೆಸುತ್ತಾ ನಡೆಸುತ್ತಾ ಬರ್ತಾ ಇದೆ. ಇದು ಇಲ್ಲಿಯ ಹರಕೆಯು ಬಹಳ ಪ್ರಸಿದ್ಧವಾಗಿದ್ದು, ಬೆಲ್ಲಗಂಜಿ ಹರಕೆಯು ಇಲ್ಲಿ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬರ್ತಾ ಇದೆ. ಸಾಧಾರಣ ಈ ಉರುಸಿನ ಏಳು ದಿನಗಳಲ್ಲೂ ಬೆಳಗ್ಗಿಂದ ರಾತ್ರಿವರೆಗೆ ಬೆಲ್ಲಗಂಜಿಯ ಸೀರಣಿಯು ಇಲ್ಲಿ ಇದ್ದು, ಇದು ಬಹಳ ಜನರು ಮನೆಗೆ ಕೊಂಡೋಗಿ ಇದ ಅದನ್ನು ಪ್ರಸಾದವಾಗಿ ಸ್ವೀಕರಿಸಿ ಅವರು ಪುನೀತರಾಗುತ್ತಿದ್ದಾರೆ. ಈ ವರ್ಷದ ಉರೂಸ್ ಸಮಾರಂಭವು ಏಪ್ರಿಲ್ ಇಪ್ಪತ್ತರಿಂದ ಆರಂಭವಾಗಿ ಇಪ್ಪತ್ತಾರರವರೆಗೆ ನಡೆಯಲಿರುವುದು. ಇದರ ಉರೂಸ್ ಸಮಾರಂಭದ ಕೊನೆಯ ದಿನದ ಅಧ್ಯಕ್ಷ ಸ್ಥಾನವನ್ನು ಬಹುಮಾನ್ಯರಾದ ಸೈಯದ್ ಆಟಕೋಯ ತಂಗಳ್ ಕುಮ್ಮಲ್ರವರು ವಹಿಸಲಿದ್ದು, ಉಳಿದ ದಿನಗಳ ಅಧ್ಯಕ್ಷತೆಯನ್ನು ಕೊರಿಂಗಿಲ ಜಮಾಯತ್ ಕಮಿಟಿ ಅಧ್ಯಕ್ಷರಾದ ಮೊಹಮ್ಮದ್ ಕುನ್ಯಾದಿಯವರು ವಹಿಸಲಿದ್ದಾರೆ. ಈ ಏಳು ದಿನಗಳಲ್ಲಿ ಪ್ರಖ್ಯಾತ ಮತಪ್ರಭಾಷಣ ವಾಗ್ಮಿಗಳಿಂದ ಮತಪ್ರಭಾಷಣವು ನಡೆಯಲಿದ್ದು, ಕೇರಳದ ಸುಪ್ರಸಿದ್ಧ ಮತಪ್ರಭಾಷಕರಾದ ಬಹುಮಾನ್ಯರಾದ ಫಾರೂಕ್ ನೈಮಿ ಕೊಲ್ಲಂರವರು ಮೊದಲನೇ ದಿನದ ದಿನದಲ್ಲಿ ಅಲ್ಲಿ ಪ್ರಭಾಷಣ ನಡೆಸಲಿದ್ದಾರೆ. ಎರಡನೇ ದಿನದಲ್ಲಿ ಅಬೂ ರಹೀತ್ ಸದಕತುಲ್ಲಾ ಬಾಕವಿ ಕೊಲ್ಲಂರವರು ಪ್ರಭಾಷಣ ನಡೆಸಲಿದ್ದಾರೆ. ಮೂರನೆಯ ದಿನ ಸಿ ಕೆ ರಶೀದ್ ಬುಖಾರಿ ಕುಟ್ಯಾಡಿ ಅವರು ಪ್ರಭಾಷಣವನ್ನು ನೀಡಲಿದ್ದಾರೆ. ನಾಲ್ಕನೇ ದಿನ ಅಲ್ ಹಾಫಿಲ್ ಮಾಹಿನ್ ಮನ್ನಾನಿಯವರು ಪ್ರಭಾಷಣ ನೀಡಲಿದ್ದಾರೆ. ಐದನೇ ದಿನ ಬಹುಮಾನ್ಯರಾದ ಜಬ್ಬಾರ್ ಸಖಾಫಿ ಅವರು ಪ್ರಭಾಷಣ ನೀಡಲಿದ್ದಾರೆ. ಆರನೇ ದಿನ ಉರೂಸಿನಲ್ಲಿ ಪುತ್ತೂರಿನ ತಂಗಳರವರಾದ ಅಲ್ಹಾಜಿ ಅಸಯ್ಯದ್ ಅಹಮದ್ ಪೂಕೋಯ ತಂಗಳರವರು ದುವಾ ಆಶೀರ್ವಚನ ಮಾಡಲಿದ್ದು, ಅವತ್ತಿನ ಪ್ರಭಾಷಣವನ್ನು ಶುಹೇಬುಲ್ ಹೈತಮಿ ವಯನಾಡ್ರವರು ನೀಡಲಿದ್ದಾರೆ. ಹಾಗೂ ಸಮಾರೋಪ ಸಮಾರಂಭದಲ್ಲಿ ಈ ಅಧ್ಯಕ್ಷತೆಯನ್ನು ಕೆ ಎಸ್ ಆಟಕೋಯ ತಂಗಳ್ ಕುಂಬಳ್ರವರು ವಹಿಸಲಿದ್ದು, ಪ್ರಭಾಷಣವನ್ನು ಶಫೀಕ್ ಬದ್ರಿ ಬಾಕವಿ ಕಡಕಲ್ರವರು ನೀಡಲಿದ್ದಾರೆ. ಹಾಗೂ ಉರು ಸಮಾರಂಭದ ಉದ್ಘಾಟನೆಯನ್ನು ಕೊರಿಂಗಿಲ ಜಮಾಯತಿನ ಖತೀಬರಾದ ಅಲ್ಹಾಜಿ ಕೆ ಎಚ್ ಅಯ್ಯೂಬ್ ವಹಾಬಿ ಅವರು ನೀಡಲಿದ್ದಾರೆ. ಹಾಗೂ ಈ ಸಮಾರಂಭದಲ್ಲಿ ಬಹುಮಾನ್ಯರಾದ ಆಶಿಮ್ ತಂಗಳ್ ಬಾಹಲವಿ ಇವರು ಕೂಡ ಉಪಸ್ಥಿತರಿರುತ್ತ ಇರುತ್ತಾರೆ. ಹಾಗೂ ಸೊ ಕೊನೆಯ ದಿನವು ಉರು ಸಮಾರಂಭದೊಂದಿಗೆ ರಾತ್ರಿ ಗಂಟೆ ಎಂಟಕ್ಕೆ ಸೌಹಾರ್ದ ಸಂಗಮವು ನೆರವೇರಲಿದ್ದು, ಇದರ ನೇತೃತ್ವವನ್ನು ಅಲ್ಹಾಜ್ ಅಲ್ಹಾಜಿ ಜಿ ಎಚ್ ಅಯ್ಯೂಬ್ ಅಯ್ಯೂಬ್ರವರ ಮೌಲೂದ್ ಪಾರಾಯಣದೊಂದಿಗೆ ಆರಂಭವಾಗಿ ರಾತ್ರಿ ಎಂಟು ಗಂಟೆಗೆ ಸೌಹಾರ್ದ ಸಂಗಮದಲ್ಲಿ ಊರಿನ ಹಾಗೂ ಪರವೂರಿನ ಗಣ್ಯ ಅತಿಥಿಗಳನ್ನು ಅತಿಥಿಗಳಾಗಿ ನಾವು ಕೇಳಿಕೊಂಡಿದ್ದೇವೆ. ಅವರು ಬಂದು ಈ ಸಮಾರಂಭದಲ್ಲಿ ನಮ್ಮೊಡನೆ ಸೇರಲಿದ್ದು, ಮುಖ್ಯವಾಗಿ ಆ ಉರು ಆ ದರ್ಗಾದ ಅಲ್ಲಿಯ ಪರಿಸರದವರೇ ಆದ ಆ ಜಾಗದ ಒಡೆಯರಾದ ರಾಧಾಕೃಷ್ಣರೈ ಆನಾಜರವರು ಆ ಸಮಾರಂಭದಲ್ಲಿ ಗಣ್ಯ ಉಪಸ್ಥಿತಿಯಲ್ಲಿ ಇರುತ್ತಾರೆ. ಹಾಗೂ ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿರವರು ಸಮಾರಂಭದಲ್ಲಿ ಉಪಸ್ಥಿತರಿರುತ್ತಾರೆ. ಹಾಗೂ ಪುತ್ತೂರಿನ ಸಂಪ್ಯ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಜಂಬೂರಾಜ್ ಮಹಾರಾಜ್ ಹೇಮನಾಥ್ ಶೆಟ್ಟಿಕಾವು, ರಕ್ಷಣ್ ರೈ ಬಾಳೆಹಿತ್ಲು, ಅಮಲ ರಾಮಚಂದ್ರ ಉಡ ಅಧ್ಯಕ್ಷರು, ಎಂ ಎಸ್ ಮಹಮ್ಮದ್, ಕೃಷ್ಣಪ್ರಸಾದ್ ಆಳ್ವ, ಶಶಿಕುಮಾರ್ ರೈ ಬಾಲ್ಯೋಟ್ ಮುಂತಾದ ಗಣ್ಯರು ಈ ಸ ಸೌಹಾರ್ದ ಸಂಗಮದಲ್ಲಿ ಉಪಸ್ಥಿತರಿದ್ದು ಈ ಸಮಾರಂಭವನ್ನು ಅವರು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಸಮಾರಂಭದ ಕೊನೆಯಲ್ಲಿ ಇಲ್ಲಿ ವರ್ಷಂಪ್ರತಿಯಂತೆ ರಾತ್ರಿ ಹನ್ನೆರಡು ಗಂಟೆಯಿಂದ ಇಲ್ಲಿ ಸೀರಣಿಯನ್ನು ಕೊಡಲಾಗುವುದು. ಹಾಗೂ ಈ ಸೀರಣಿಯನ್ನು ಪಡೆಯಲು ಸಾಧಾರಣ ಹತ್ತು ಸಾವಿರಕ್ಕೂ ಮೇಲ್ಪಟ್ಟು ಜನರು ಭಕ್ತಾದಿಗಳು ಆಗಮಿಸುತ್ತಿ ಆಗಮಿಸುತ್ತಾರೆ. ಅವರಿಗೆಲ್ಲರಿಗೂ ನಾವು ಆದರದ ಸ್ವಾಗತವನ್ನು ಕೋರುತ್ತಿದ್ದೇವೆ.